ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು Ardhanarishvara ಕತೆ. Ardhanarishvara Shiva ಮತ್ತು ಪಾರ್ವತಿಯ ಶಕ್ತಿ ಮತ್ತು ಶಾಂತಿಯ ಸಂಪೂರ್ಣ ಒಟ್ಟುಗೂಡುವ ರೂಪ. ಶಿವನು ತಪಸ್ಸು, ಶಕ್ತಿ, ಅಖಂಡ ಶಾಂತಿಯ ಪ್ರತಿರೂಪ. ಪಾರ್ವತಿ ಶಕ್ತಿ, ಶ್ರದ್ಧೆ, ಧೈರ್ಯದ ಪ್ರತಿರೂಪ. ಈ ಎರಡು ಶಕ್ತಿಗಳು ಒಂದಾಗಿ ನಿಂತಾಗಲೇ ಸಮತೋಲನ, ಶಕ್ತಿ ಮತ್ತು ಭಕ್ತಿಯೇ ಸ್ಥಿರವಾಗುತ್ತದೆ. Ardhanarishvara ನಮಗೆ ತಿಳಿಸುತ್ತಾರೆ, ಶಕ್ತಿ, ಶ್ರದ್ಧೆ, ಧೈರ್ಯ ಮತ್ತು ಶಾಂತಿ ಎಲ್ಲವೂ ಸಹಜವಾಗಿ ಒಟ್ಟಾಗಿ ಇರಬೇಕು. ಈ ರೂಪವು ನಮಗೆ ಕಲಿಸುತ್ತದೆ, ಭಕ್ತಿಯ ಮತ್ತು ಶ್ರದ್ಧೆ, ಶಕ್ತಿ ಮತ್ತು ಶಾಂತಿ ಒಂದಾಗಿ ಜೀವನದ ಎಲ್ಲ ಕ್ಷಣಗಳಲ್ಲಿ ಅನುಭವಿಸಬೇಕು. ಓಂ ನಮಃ ಶಿವಾಯ.